MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಧರ್ಮ ಹಿಂದೂ, ಜಾತಿ ಒಕ್ಕಲಿಗ ಅಂತ ಬರ್ಸೋದಕ್ಕೆ ಒಕ್ಕಲಿಗ ಸಮುದಾಯದ ನಾಯಕರು ನಿರ್ಣಯ ಕೈಗೊಂಡಿದ್ದಾರೆ. ಆದರೆ ಲಿಂಗಾಯತರಲ್ಲಿ ಏನ್ ಬರೆಸಬೇಕು ಅನ್ನೋ ಗೊಂದಲ ಇನ್ನೂ ಕೂಡ ಮುಂದುವರಿತಾ ಇದೆ. ಒಬ್ಬೊಬ್ಬರು ಒಂದೊಂದು ನಿಲುವನ್ನ ಹೊಂದಿದ್ದಾರೆ. ಹಾಗಾದ್ರೆ ಯಾರ್ಯಾರ ನಿಲುವು ಹೇಗಿದೆ? ಮನೆ ರಿಪೋರ್ಟ್ ನೋಡೋಣ.
ವೀರಶೈವ ಲಿಂಗಾಯತರಲ್ಲಿ ಧರ್ಮ ಜಾತಿ ಕುರಿತು ಮೂಡದ ಒಮ್ಮತ. ಏನ್ ಬರ್ಸ್ಬೇಕು ಅನ್ನೋದೇ ಗೊಂದಲ. ಒಬ್ಬೊಬ್ಬರದ್ದು ಒಂದೊಂದು ನಿಲುವು. ಜಾತಿ ಗಣತಿಯದ್ದು ಒಂದು ಗೊಂದಲ, ಲಿಂಗಾಯತರದ್ದು ಮತ್ತೊಂದು ಗೊಂದಲ. ಧರ್ಮದ ಕಾಲಂನಲ್ಲಿ ಏನ್ ಬರ್ಸ್ಬೇಕು, ಜಾತಿ ಕಾಲಂನಲ್ಲಿ ಏನ್ ಬರ್ಸ್ಬೇಕು ಅನ್ನೋ ಬಗ್ಗೆ ಗೊಂದಲ ಮೂಡಿದೆ. ಜಾತಿ ಗಣತಿ ಶುರುವಾಗ್ತಿದೆ ಅಂತ ಗೊತ್ತಾಗ್ತಿದ್ದಂತೆ ಪ್ರತ್ಯೇಕ ಧರ್ಮದ ಕೂಗು ಲಿಂಗಾಯತರಲ್ಲಿ ಚಿಗುರೊಡೆದಿತ್ತು. ಆದರೆ ನೆನೆ ಹುಬ್ಬಳ್ಳಿಯಲ್ಲಿ ನಡೆದ ವೀರಶೈವ ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಧರ್ಮದ ಕಾಲಂನಲ್ಲಿ ಏನ್ ಬರೆಸಬೇಕೆಂಬ ಬಗ್ಗೆ ಒಮ್ಮತ ಮೂಡದ ಕಾರಣ ಗೊಂದಲ ಮುಂದುವರೆದಿದೆ. ಯಾರ್ಯಾರು ಏನ್ ಬರೆಸಬೇಕು ಅನ್ನೋ ವಿಚಾರವಾಗಿ ಒಬ್ಬೊಬ್ಬರು ಒಂದೊಂದು ನಿಲುವು ತಾಳಿರೋದು ಗೊಂದಲವನ್ನ ಮತ್ತಷ್ಟು ಗಟ್ಟಿ ಮಾಡಿದೆ. ಅಂದಹಾಗೆ ನಿನ್ನೆ ಹುಬ್ಬಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ನಡೆಸಲಾಗಿತ್ತು. ಇದಕ್ಕೆ ಎಲ್ಲರಿಗೂ ಆಹ್ವಾನ ನೀಡಲಾಗಿತ್ತು. ಪಂಚಪೀಠ ಸ್ವಾಮೀಜಿಗಳು, ವಿರಕ್ತ ಮಠಗಳ ಶ್ರೀಗಳು, ವೀರಶೈವ ಲಿಂಗಾಯತ ಮಹಾಸಭಾದ ಮುಖಂಡರು ಭಾಗಿಯಾಗಿದ್ರು. ಒಟ್ಟಾಗಿ ನಿರ್ಣಯ ತೆಗೆದುಕೊಳ್ಳಬೇಕಿದ್ದ ಸಮಾವೇಶ ಮತ್ತಷ್ಟು ಗೊಂದಲವನ್ನ ಹುಟ್ಟುಹಾಕಿತ್ತು. ಸಭೆಯಲ್ಲಿ ಒಮ್ಮತದ ನಿರ್ಧಾರಕ್ಕೆ ಬಾರದ ಕಾರಣ ಕಾನೂನು ತಜ್ಞರ ಮೊರೆ ಹೋಗಲು ತೀರ್ಮಾನಿಸಲಾಯಿತು. ಹಾಗಾದ್ರೆ ಯಾರ್ಯಾರ ನಿಲುವು ಏನು? ಪಂಚಪೀಠ, ವಿರಕ್ತ ಮಠ, ಬಸವ ಬಳಗ, ಪಂಚಮಸಾಲಿ ಲಿಂಗಾಯತರ ವಾದವೇನು? ಅದನ್ನೇ ಪಿನ್ ಟು ಪಿನ್ ತೋರಿಸ್ತೀವಿ ನೋಡಿ. ಲಿಂಗಾಯತರಲ್ಲಿ ಏನ್ ಬರೆಸಬೇಕು ಅನ್ನೋ ಬಗ್ಗೆ ಪಂಚಪೀಠದ ಶ್ರೀಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಿ, ಜಾತಿ ಕಾಲಂನಲ್ಲಿ ನಿಮ್ಮ ನಿಮ್ಮ ಜಾತಿ ಬರೆಸಿ ಅಂತಿದ್ದಾರೆ. ಇದೇ ವಿಚಾರವನ್ನ ನಿನ್ನೆ ಸಮಾವೇಶ ಮುಗಿದ ಬಳಿಕ ರಂಭಾಪುರಿ ಶ್ರೀಗಳು ಮಾಧ್ಯಮಗಳ ಮುಂದೆ ಹೇಳಿದ್ರು. ಅದಕ್ಕೆ ಕಾರಣವನ್ನು ನೀಡಿದ್ದ ಶ್ರೀಗಳು ಪ್ರತ್ಯೇಕ ಧರ್ಮಕ್ಕೆ ಮಾನ್ಯತೆ ಸಿಗದ ಕಾರಣ ಹಿಂದೂ ಅಂತಾನೆ ಬರೆಸಿ ಅಂದ್ರು.
ಧರ್ಮದ ಇದರಲ್ಲಿ ಹಿಂದೂ ಅನ್ನುವಂಥದ್ದು ಬರ್ತೈತಿ. ಈಗಾದರೂ ಅದನ್ನೇ ಬರಿಬೇಕು, ಧರ್ಮ ಹಿಂದೂನ ಬರ್ಸ್ಬೇಕು.
ಅಲ್ಲ, ಈಶ್ವರ್ ಖಂಡ್ರೆ ಅವರು ಹೇಳಿದ್ರು ಪ್ರತ್ಯೇಕ ವೀರಶೈವ ಲಿಂಗಾಯತ ಧರ್ಮ ಆಗ್ಬೇಕು ಅಂತ.
ಅಲ್ಲ, ಪ್ರತ್ಯೇಕ ಧರ್ಮ ಆದಾಗ ಬರೀಲಿ. ಈಗ ಮಾನ್ಯತೆನ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಮಾನ್ಯತೆ ಕೊಟ್ಟಲ್ಲೇ ಈಗ ನಾವು ಬರೆದ್ರೆ ಅದು ವೇಸ್ಟ್ ಆಗತ್ತೆ.
ನೆನೆಯ ಹುಬ್ಬಳ್ಳಿ ಸಮಾವೇಶದಲ್ಲಿ ವಿರಕ್ತ ಮಠಗಳ ಮಠಾಧೀಶರು ಭಾಗಿಯಾಗಿದ್ರು. ಈ ಸ್ವಾಮೀಜಿಗಳು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಿ, ಜಾತಿಯ ಕಾಲಂನಲ್ಲಿ ನಿಮ್ಮ ನಿಮ್ಮ ಜಾತಿ ಬರೆಸಬೇಕು ಅನ್ನೋದು ವಿರಕ್ತ ಮಠಗಳ ನಿಲುವಾಗಿದೆ.
ಇನ್ನು ಅಖಿಲ ಭಾರತ ವೀರಶೈವ ಮಹಾಸಭಾ ಇತರೆ ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸುವಂತೆ ಸೂಚಿಸಿತು. ಆದರೆ ನಿನ್ನೆಯ ಸಮಾವೇಶದ ಬಳಿಕ ಧರ್ಮದ ವಿಚಾರದಲ್ಲಿ ಮಹಾಸಭಾ ನಿಲುವು ಬದಲಿಸಿದಂತೆ ಕಾಣ್ತಿದೆ. ಧರ್ಮ ಬರೆಸೋ ಬಗ್ಗೆ ಜನರ ವಿವೇಚನೆಗೆ ಬಿಟ್ಟಿದೆ. ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ, ಉಪಜಾತಿಯಲ್ಲಿ ಏನಿದೆಯೋ ಅದನ್ನ ಬರೆಸಿ ಅಂತ ಮಹಾಸಭಾ ಹೇಳಿದೆ.
ತಮ್ಮ ತಮ್ಮ ಜಾತಿಯ ಕಾಲಂನಲ್ಲಿ ಲಿಂಗಾಯತ ಅಥವಾ ವೀರಶೈವ ಬರೆಸಬೇಕು ಅನ್ನುವಂಥದ್ದು ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಅವರು ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ 2-3 ಸಲ ಕಳಿಸಿದ್ದಾರೆ. ಆ ಪ್ರಸ್ತಾವನೆಗೆ ಇನ್ನೂ ಮನ್ನಣೆ ಸಿಕ್ಕಿಲ್ಲ. ಪ್ರತ್ಯೇಕ ಧರ್ಮ ಸರ್ಕಾರ ಗುರುತಿಸಿಲ್ಲ ಅನ್ನುವಂಥ ದೃಷ್ಟಿಯಿಂದ ಧರ್ಮದ ಕಾಲಂನಲ್ಲಿ ತಮ್ಮ ತಮ್ಮ ವಿವೇಚನೆಗೆ ಆತ್ಮಸಾಕ್ಷಿಗೆ ಬಿಟ್ಟಿದ್ದೇವೆ.
ಇದೆಲ್ಲ ಒಂದ್ ಕಡೆ ಆದ್ರೆ ಪ್ರತ್ಯೇಕ ಲಿಂಗಾಯತ ಧರ್ಮಕ್ಕಾಗಿ ಬಸವ ಬಳಗ ಹೋರಾಟ ನಡೆಸ್ತಿದೆ. ಇವರು ಲಿಂಗಾಯತ ಅನ್ನೋದು ಧರ್ಮ ಅಂತ ವಾದ ಮುಂದಿಡ್ತಿದ್ದಾರೆ. ಹೀಗೆ ಧರ್ಮದ ವಿಚಾರವಾಗಿ ಒಬ್ಬೊಬ್ಬರು ಒಂದೊಂದು ನಿಲುವು ಹೊಂದಿದ್ರೆ, ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಶ್ರೀಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಿ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸುವಂತೆ ಜನಜಾಗೃತಿ ಮೂಡಿಸ್ತಿದ್ದಾರೆ. ಇವತ್ತು ಕೂಡ ಮನೆ ಮನೆಗೆ ಭೇಟಿ ನೀಡಿ ಸಂದೇಶ ನೀಡಿದ್ದಾರೆ.
ನಿನ್ನೆ ನಡೆದಿರುವಂಥ ಸಮಾವೇಶಕ್ಕೂ ಪಂಚಮಸಾಲಿ ಸಮುದಾಯಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಅವರು ರಾಜಕೀಯ ನಾಯಕರು, ಅವರು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಹೋಗಿದ್ದಾರೆ. ಆದರೆ ಅಲ್ಲಿ ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ನಮ್ಮ ರಾಜ್ಯಾಧ್ಯಕ್ಷರು ನಾವು 16 ಜಿಲ್ಲೆಗೆ ಪ್ರವಾಸ ಮಾಡಿ ಜನಗಳ ಅಭಿಪ್ರಾಯ ತೆಗೆದುಕೊಂಡು, ನಾವು ಮಠದಲ್ಲಿ ಕೂತ್ಕೊಂಡು ಹೇಳಿಲ್ಲ ಇದನ್ನು ಅಭಿಪ್ರಾಯವನ್ನು, ಜನಗಳ ಹತ್ತಿರ ಹೋಗಿ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿಕೊಂಡು ದಾಖಲಾತಿನ ಬರ್ಸ್ಕೊಂಡು ಕೊನೆಗೆ ಒಂದು ಒಮ್ಮತ ನಿರ್ಧಾರ ಬಂದಿದ್ದು, ಧರ್ಮದ ಕಾಲಂನಲ್ಲಿ ನಾವು ಹಿಂದೂ, ಜಾತಿ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ.
ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಶ್ರೀಗಳು ಕೂಡ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸುವಂತೆ ಸಂದೇಶ ನೀಡಿದ್ದಾರೆ.
ನಾನು ಸ್ಪಷ್ಟವಾಗಿ ನಮ್ಮ ಸಮಾಜ ಕರೆ ಕೊಟ್ಟೀನಿ. ಎಲ್ಲರೂ ಜಾತಿ ಕಾಲಂನಲ್ಲಿ 0868 ಅಂತೇಳಿ ಲಿಂಗಾಯತ ಪಂಚಮಸಾಲಿ ಅಂತಲೇ ಬರೆಸ್ಬೇಕಂತ ಹೇಳಿ, ಮತ್ತು ಉಪಜಾತಿ ಕಾಲಂ ನಮ್ಮಲ್ಲಿ ಉಪಜಾತಿಗಳು ಇಲ್ಲೇ ಇಲ್ಲ, ಹಾಗಾಗಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸ್ತೀನಿ.
ಇದೆಲ್ಲದರ ನಡುವೆ ಮಂಗಳವಾರ ಸಭೆ ನಡೆಸಿದ್ದ ಬಿಜೆಪಿ ಲಿಂಗಾಯತ ನಾಯಕರು ಧರ್ಮ ಹಿಂದೂ, ಜಾತಿ ಲಿಂಗಾಯತ ಅಂತ ಬರೆಸೋ ಬಗ್ಗೆ ನಿರ್ಧಾರ ತೆಗೆದುಕೊಂಡಿದ್ರು. ಸಭೆ ಬಳಿಕ ಈಶ್ವರ್ ಖಂಡ್ರೆಯವರನ್ನು ಭೇಟಿ ಮಾಡಿ ತಮ್ಮ ನಿಲುವು ತಿಳಿಸಿದ್ರು. ಹೀಗೆ ಒಬ್ಬೊಬ್ಬರು ಒಂದೊಂದು ನಿಲುವು ಹೊಂದಿದ್ದಾರೆ. ಸೋಮವಾರದಿಂದ ಜಾತಿ ಗಣತಿ ಆರಂಭವಾಗ್ತಿದ್ದು, ಲಿಂಗಾಯತ ಸಮುದಾಯದವರು ಏನು ಬರೆಸಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ. ಹುಬ್ಬಳ್ಳಿಯಿಂದ ಸಂಜಯ್ ಜೊತೆ ಈರಣ್ಣ ಪ್ರಮೋದ್, TV9 Bengaluru.
ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. MDH Kashmiri ಕೆಂಪು ಮೆಣಸಿನ ಪೌಡರ್.
MDH.